Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ bhumi ajith ಇಬ್ಬರು ಕೂಡ ಮಾತನ್ನ ಬಿಟ್ಟಿರ್ತಾರೆ. ಈ ಕಡೆ ಭೂಮಿನ ajith ಮಾತಾಡಿಸ್ತಾ ಇರಲ್ಲ, ಯಾಕಂದರೆ bhumi ಎಲ್ಲದಕ್ಕೂ ಕೂಡ ಲೆಕ್ಕ ಮಾಡಿಬಿಟ್ಟು ಲೆಕ್ಕ ಬರ್ದು ಆ ದುಡ್ಡನ್ನು ajithಗೆ ಕೊಡೋದಕ್ಕೆ ಅಂತ ಹೇಳಿ ಹೊರಟಿರ್ತಾಳೆ. ಹಾಗಾಗಿ ajithಗೆ ಆ ಮಾತಿಂದ ತುಂಬಾ ಬೇಜಾರಾಗಿರುತ್ತೆ, ಭೂಮಿನ ಮಾತಾಡಿಸ್ತಾನೆ ಇರೋದಿಲ್ಲ. ಇನ್ನೊಂದು ಕಡೆ ಅಯ್ಯೋ ಸಾಹೇಬ್ರು ನನ್ನನ್ನು ಮಾತಾಡಿಸ್ತಾನೆ ಇಲ್ವಲ್ಲ ಸತ್ಯಣ್ಣ, ಏನು ಮಾಡೋದು ಇವಾಗ ಅಂತ ಹೇಳಿ ಈ ನಚಿಕೇತ ಹಾಗೆ ಈ ಸತ್ಯಂಗೆ ಇಬ್ಬರಿಗೂ ಕೂಡ ಹೇಳಿರ್ತಾಳೆ. ಈ ಸಾಹೇಬ್ರನ್ನ ಏನಾದರೂ ಮಾಡಿ ನಗಿಸ್ಬೇಕು ಅಂತ ಹೇಳಿ ಈ ಮೂರು ಜನ ಸೇರಿಕೊಂಡು ಈ ಶತಮಾನದ ಮಾದರಿ ಹೆಣ್ಣು ಅಂತ ಹೇಳಿ ಸಾಂಗ್ ಆಡಿಕೊಂಡು ಈ ಮೂರು ಜನನೂ ಕೂಡ ajithನ ನಗ್ಸೋದಕ್ಕೆ ಅಂತ ಹೇಳಿ ಪ್ರಯತ್ನ ಪಡ್ತಾ ಇರ್ತಾರೆ. ಆದರೂ ಕೂಡ ಈ ಕಡೆ ajith ನಗ್ತಾನೆ ಇರಲ್ಲ, ಹಾಗೆ ಭೂಮಿನೂ ಕೂಡ ಮಾತಾಡಿಸ್ತಾನೆ ಇರಲ್ಲ. ಇನ್ನೊಂದು ಕಡೆ bhumi ಹಾಗೆ ಸತ್ಯಣ್ಣ ಮತ್ತು ಈ ಕಡೆ ನಚಿಕೇತ ಎಲ್ಲರೂ ಕೂಡ ಏನು ಮಾಡೋದು ಇವಾಗ ಅಂತ ಹೇಳಿ ತುಂಬಾ ಯೋಚನೆ ಮಾಡಿಕೊಂಡು ಸಾಕಾಗಿ ಸುಮ್ಮನೆ ಇರ್ತಾರೆ. ಇನ್ನೊಂದು ಕಡೆ ajith ಒಬ್ಬನೇ ಇರಬೇಕಾದ್ರೆ bhumi ಬಂದುಬಿಟ್ಟು, ಸಾಹೇಬ್ರೆ ನೀವು ಏನಾದರೂ ಮಾಡಿ, ಆದರೆ ನಾನು ನಿಮ್ಮನ್ನೇ ನಂಬ್ಕೊಂಡು ಬಂದಿರೋದು, ನೀವು ನನ್ನನ್ನು ಮಾತಾಡಿಸ್ದೇ ಇರಬೇಡಿ ಅಂತ ಹೇಳಿ ಈ ಕಡೆ bhumi ಹೇಳ್ತಾಳೆ. ajith ಇದ್ದವನು, ಅದೆಲ್ಲ ಸರಿ, ನನ್ನನ್ನು ನಂಬ್ಕೊಂಡು ನೀನು ಬಂದೆ ಅಂತ ಅಂದಮೇಲೆ ನೀನು ಮುಟ್ಟಿದ್ದಕ್ಕೂ ಮಾಡಿದ್ದಕ್ಕೂ ಲೆಕ್ಕ ಬರೆಯೋದು ನನಗೆ ಯಾಕೋ ಇಷ್ಟ ಆಗ್ತಿಲ್ಲ ಅಂತ ಹೇಳಿ ಈ ಕಡೆ ajith ಹೇಳ್ತಾನೆ. ಹಾಗೆ bhumi ಇದ್ದಳು, ಸಾಹೇಬ್ರೆ ನೀವೇನಾದರೂ ಸರಿ, ನಾನು ಲೆಕ್ಕ ಬರೆಯೋದೆ, ಯಾಕಂದರೆ ನಿಮ್ಮ ಮನೇಲಿ ನಾನು ಒಂದು ವರ್ಷಕ್ಕೆ ಅಂತ ಇರೋಳು, ನಾನು ಕೂತ್ಕೊಂಡು ತಿನ್ನೋದು ಸರಿ ಇಲ್ಲ ಸಾಹೇಬ್ರೆ ಅಂತ ಹೇಳಿ ಈ ಕಡೆ bhumi ಹೇಳಿದಾಗ ajith ಇದ್ದವನು, ಈಗ ತಾನೇ ನೀನೇ ಹೇಳ್ದಿಯಲ್ಲ ನಿಮ್ಮನ್ನೇ ನಂಬ್ಕೊಂಡು ಬಂದಿರೋದು ಅಂತ ಹೇಳಿ, ಹಾಗೆ ನಿಮ್ಮನ್ನು ಬಿಟ್ಟರೆ ನನಗೆ ಬೇರೆ ಏನೂ ಇಲ್ಲ ಅಂತ ಹೇಳಿ bhumi ಹೇಳಿದಾಗ ajith ಇದ್ದವನು, ಸರಿ ಮತ್ತೆ ಫಸ್ಟು ಆ ಮುಟ್ಟಿದ್ದು ಮಾಡಿದ್ದಕ್ಕೆಲ್ಲ ಲೆಕ್ಕ ಬರೆಯೋದನ್ನು ಇವತ್ತೇ ಸ್ಟಾಪ್ ಮಾಡಬೇಕು, ನೀನು ಯಾವುದೇ ಥರದ ದುಡ್ಡನ್ನು ನಮಗೆ ಕೊಡಬೇಕಾಗಿಲ್ಲ ಅಂತ ಹೇಳಿ ಈ ಕಡೆ ajith ಹೇಳಿದಾಗ bhumi ಇದ್ದವಳು, ಸಾಹೇಬ್ರೆ ಅದೇಗೆ ಹೇಳ್ತೀರಾ ನೀವು, ನಾನು ಈ ವಿಷಯನ ಒಪ್ಕೊಳ್ಳೋದೇ ಇಲ್ಲ, ನಾನು ಈ ಮನೇಲಿರೋವರೆಗೂ ನಾನು ಲೆಕ್ಕ ಬರೆಯದೆ ಆ ದುಡ್ಡನ್ನು ಕೊಡೋ ಜವಾಬ್ದಾರಿ ನಂದು, ನಿಮಗೆ ಆ ದುಡ್ಡನ್ನು ತಲುಪಿಸ್ತೀನಿ ಅಂತ ಹೇಳಿ ಈ ಕಡೆ bhumi ಹೇಳಿದಾಗ ಮತ್ತೆ ajith ಮನಸ್ಸಿಗೆ ತುಂಬಾ ನೋವಾಗುತ್ತೆ. ಏನಿದು, ಇವಳು ಎಷ್ಟೇ ಹೇಳಿದರೂ ನನ್ನ ಮಾತು ಕೇಳೋದೇ ಇಲ್ಲ, ಇವಳಿಗೆ ನನ್ನನ್ನು ಕಂಡ್ರೆ ಇಷ್ಟೇನಾ ಇರೋದು ಬೆಲೆ ಅಂತ ಹೇಳಿಬಿಟ್ಟು ಈ ಕಡೆ ajith ತುಂಬಾ ಬೇಜಾರು ಮಾಡ್ಕೊತಾನೆ. ಇನ್ನೊಂದು ಕಡೆ bhumi ಇದ್ದವಳು, ಸಾಹೇಬ್ರೆ ನೀವು ಹೇಳೋದು ನಿಜ, ಆದರೆ ನಾನು ಒಂದು ವರ್ಷಕ್ಕೆ ಮಾತ್ರ ನಿಮ್ಮನ್ನು ಅಗ್ರಿಮೆಂಟ್ ಮಾಡ್ಕೊಂಡಿರೋದು, ನಾನು ನಿಮ್ಮ ಮನೇಲಿ ಕೂತ್ಕೊಂಡು ತಿನ್ನೋದು ಸರಿ ಇಲ್ಲ ಸಾಹೇಬ್ರೆ ಅಂತ ಹೇಳಿ ಈ ಕಡೆ bhumi ಹೇಳಿದಾಗ ajith ಇದ್ದವನು, ಅಯ್ಯೋ, ನೀನು ಯಾವತ್ತೂ ನಮ್ಮ ಮನೇಲಿ ಯಾರೂ ಕೂಡ ನಿನ್ನನ್ನು ಆ ಥರ ಅಂದ್ಕೊಂಡೇ ಇಲ್ಲ. ಯಾಕಂದರೆ ನೀನು ಕೂಡ ನಮ್ಮ ಮನೇಲಿ ಒಬ್ಳಾಗಿದೀಯ. ನಮ್ಮ ಮನೇಲಿ ಎಲ್ರಿಗೂ ಏನೋ ಅದೇ ಥರ ನಿನಗೂ ಕೂಡ. ನೀನು ಹಾಸ್ಪಿಟ್ಲು ಬಿಲ್ಲು ಎಲ್ಲ ಕೊಟ್ಟಿದ ತಕ್ಷಣ ನನಗೆ ತುಂಬಾ ಬೇಜಾರಾಗಿದೆ. ನೀನು ಇವತ್ತೇ ಇದನ್ನು ನಿಲ್ಲಿಸ್ತೀನಿ ಅಂತ ಹೇಳು, ನಾನು ನಿನ್ನನ್ನು ಮಾತಾಡಿಸ್ತೀನಿ ಅಂತ ಹೇಳಿ ajith ಹೇಳ್ತಾನೆ. ಆದರೂ ಕೂಡ bhumi ಈ ಮಾತಿಗೆ ಒಪ್ಪೋದೇ ಇಲ್ಲ. ಸಾಹೇಬ್ರೆ, ನೀವೇನೇ ಹೇಳಿದರೂ ಸರಿ, ನಾನಂತೂ ನಿಮ್ಮ ಮಾತಿಗೆ ಒಪ್ಕೊಳ್ಳೋದೇ ಇಲ್ಲ. ಏಕೆಂದರೆ ನಾನು ಯಾವತ್ತೂ ಒಂದೇ ಮಾತನ್ನು ನಡೆಯೋದು. ನಾನು ಇವತ್ತಿಂದನೇ ಸರಿ, ನಾನು ಯಾವತ್ತಿಂದನೂ ಸರಿ, ನಾನು ಅವತ್ತಿಂದ ಇವತ್ತಿನವರೆಗೂ ನಿಮ್ಮ ಮನೇಲಿ ಏನೇನು ಮಾಡ್ತಾಯಿದ್ದೀನಿ ಅದನ್ನೆಲ್ಲ ಲೆಕ್ಕ ಬರೆದಿಡ್ತಾಯಿದ್ದೀನಿ. ನಾನು ಆ ದುಡ್ಡನ್ನ ನಿಮಗೆ ಕೊಡ್ದಲೇ ಈ ಮನೆಯಿಂದ ಹೊರಗೆ ಹೋಗಲ್ಲ ಸಾಹೇಬ್ರೆ. ಏನಾದರೂ ಮಾಡಿ ನಾನು ಕಷ್ಟಪಟ್ಟು ಆ ದುಡ್ಡನ್ನೆಲ್ಲ ನಿಮಗೆ ತೀರಿಸಿ ಈ ಮನೆಯಿಂದ ಹೊರಗೋಗೋದು ಅಂತ ಹೇಳಿ bhumi ಹೇಳಿದಾಗ ಈ ಕಡೆ ajithಗೆ ತುಂಬಾ ಬೇಜಾರಾಗುತ್ತೆ. ಭೂಮಿನೂ ಕೂಡ, ಸಾಹೇಬ್ರೆ ಇಷ್ಟಕ್ಕೆಲ್ಲ ನೀವು ಬೇಜಾರು ಮಾಡ್ಕೋಬೇಡಿ, ನಾನು ಸತ್ಯನೇ ಹೇಳ್ತಿರೋದು, ನೀವು ಅದನ್ನೇ ಬೇಜಾರು ಮಾಡಿಕೊಂಡು ತುಂಬಾ ಯೋಚನೆ ಮಾಡ್ತಾಯಿದ್ದೀರಾ. ನಾನು ಹೇಳಿದ್ರಲ್ಲಿ ಏನಿದೆ ಸಾಹೇಬ್ರೆ ತಪ್ಪು, ನೀವು ಈ ರೀತಿ ಅಪಾರ್ಥ ಮಾಡ್ಕೊತೀರಾ ಅಂತ ನನಗೆ ಗೊತ್ತೇ ಇರಲಿಲ್ಲ ಅಂತ ಹೇಳಿ bhumi ajith ಹತ್ರ ಹೇಳ್ತಾಳೆ. ಆದರೂ ಕೂಡ ajith ಇದ್ದವನು, bhumi ನೀನು ಹೇಳೋದು ನನಗೆ ಯಾಕೋ ಸ್ವಲ್ಪನೂ ಕೂಡ ಇಷ್ಟ ಆಗ್ತಾಯಿಲ್ಲ. ನೀನು ನಮಗೆ ದುಡ್ಡನ್ನು ಕೊಡೋದಂದ್ರೇನು, ಅದು ಲೆಕ್ಕ ಬರೆದಿಟ್ಟು ಎಲ್ಲ ಲೆಕ್ಕ ಮಾಡಿ ದುಡ್ಡನ್ನು ಕೊಡೋದು ಅಂದ್ರೇನು, ನನಗೆ ತುಂಬಾ ಬೇಜಾರಾಗ್ತಿದೆ bhumi ಅಂತ ಹೇಳಿ ಈ ಕಡೆ ajith ಹೇಳಿದ್ರು ಕೂಡ bhumi ಇದ್ದವಳು, ಸಾಹೇಬ್ರೆ ನೀವು ಅಂದ್ಕೊತಿರ್ಬೋದು, ಆದರೆ ನನ್ನ ಮನಸ್ಸು ಒಪ್ಪೋದಿಲ್ಲ, ನಾನು ಯಾವತ್ತಿದ್ರೂ ನ್ಯಾಯ ನ್ಯಾಯನೇ ಸಾಹೇಬ್ರೆ ಅಂತ ಹೇಳಿ ಈ ಕಡೆ bhumi ಹೇಳ್ತಾಳೆ. ಇನ್ನು ajith ಇದ್ದವನು ನಿನ್ನನ್ನು ಬದಲಾಯಿಸೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ ಹೇಳಿ ಹೇಳ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.